ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮಹಿಳೆಯರಿಗೋಸ್ಕರನೇ ವಿದ್ಯುತ್ ಚಾಲಿತ ಒಂದು ಹೊಲಿಗೆ ಮಿಷನ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಹೊಲಿಗೆ ಮಿಷನ್ಗೆ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇದನ್ನು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಇದಕ್ಕೆ ಎಲಿಜಿಬಿಲಿಟಿ ಏನಿದೆ, ಯಾರ್ಯಾರು ಇದಕ್ಕೆ ಅರ್ಹರಿದ್ದಾರೆ ಅರ್ಜಿ ಸಲ್ಲಿಸೋದಕ್ಕೆ, ಎಷ್ಟು ವಯಸ್ಸಿನವರು, ಎಷ್ಟು ಎಜುಕೇಷನ್ ಆಗಿದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಕೊನೆಯ ದಿನಾಂಕ ಎಂದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಸ್ಕೀಮು ನಮ್ಮ ಒಂದು ಯಾದಗಿರಿ ಜಿಲ್ಲಾ ಪಂಚಾಯತ್ ವತಿಯಿಂದ ಈ ಒಂದು ಸ್ಕೀಮನ್ನು ನಮಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇದ್ದೀರಾ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಜಿಲ್ಲಾ ವಲಯ ಯೋಜನಾಧಿಕಾರಿಗಳ ಒಂದು ಜಿಲ್ಲಾ ಉದ್ಯಮ ಕೇಂದ್ರ ಯೋಜನೆಯಡಿ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮತ್ತು ಉಚಿತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಹಾಗೂ ಗ್ರಾಮೀಣ ಕುಶಲಕರ್ಮಿಗಳಿಗೆ ಉಚಿತ ಕ್ಷೌರಿಕ ಮತ್ತು ಬಡಿಗೆತನ ಸಲಕರಣೆಗಳನ್ನು ಪಡೆಯಲು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾ ಅಂತ ಕೊಟ್ಟಿದ್ದಾರೆ. ಒಟ್ಟು ಮೂರು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ನಮ್ಮ ಒಂದು ಜಿಲ್ಲಾ ಪಂಚಾಯತ್ ಕಾರ್ಯಾಲಯದಿಂದ. ಅದರಲ್ಲಿ ಜಿಲ್ಲಾ ಉದ್ಯಮ ಕೇಂದ್ರ ಯೋಜನೆಯಡಿಯಲ್ಲಿ ಒಂದು ಸಲಕರಣೆಗಳನ್ನು ಕೊಡಲಾಗ್ತಾ ಇದೆ. ನಾನು ಈ ಒಂದು ವಿಡಿಯೋದಲ್ಲಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಮಹಿಳೆಯರಿಗೆ ಕೊಡೋ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಇವಾಗ ಈ ಒಂದು ಹೊಲಿಗೆ ಯಂತ್ರಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟ್ಗಳು ಯಾವ ಅಂತ ನೋಡೋಣ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ಬೇಕಾಗುವಂಥ ಅಗತ್ಯವಾದ ದಾಖಲೆಗಳಂದರೆ ಜನ್ಮ ದಿನಾಂಕ ಪ್ರೂಫಿಗಾಗಿ ಅಂಕಪಟ್ಟಿ ಅಥವಾ ಟಿ ಸಿಯನ್ನು ಕೂಡ ಕೊಡಬೇಕಾಗುತ್ತೆ ಅಂತ ಕೊಟ್ಟಿದ್ದಾರೆ. ಎರಡರಲ್ಲಿ ಒಂದು. ನಿಮ್ಮ ಹತ್ರ ಟಿ ಸಿ ಇದ್ದರೆ ಓಕೆ, ಇದ್ದಿಲ್ಲ ಅಂದರೆ ಮಾರ್ಕ್ಸ್ ಕಾರ್ಡ್ ಕೂಡ ಕೊಟ್ಟರು ನಡೀತೆ ಅಂತ ಇರ್ಬೋದು. ಮಿನಿಮಮ್ ಎಂಟನೇ ತರಗತಿ ಅಥವಾ ಒಂಬತ್ತು ಹತ್ತು ಈ ಒಂದು ಟಿ ಸಿ ಅಥವಾ ಮಾರ್ಕ್ಸ್ ಕಾರ್ಡನ್ನು ನೀವು ಕೊಡಲೇಬೇಕಾಗುತ್ತೆ. ಶೈಕ್ಷಣಿಕ ಅರ್ಹತೆ: ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವವರು ಮಹಿಳೆಯರು ಹೊಲಿಗೆ ಯಂತ್ರಕ್ಕಾಗಿ ಕನಿಷ್ಠ ಎಂಟನೇ ತರಗತಿಯನ್ನು ಪಾಸಾಗಿರಲೇಬೇಕು ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಡಿಗೆತನ ಒಂದು ಸಲಕರಣೆಗಳು ಪಡಿಬೇಕಂದ್ರೆ ಮತ್ತು ಕ್ಷೌರಿಕ ಉಪಕರಣಗಳನ್ನು ಪಡಿಬೇಕಂದ್ರೆ ನೋಡಿ ಕೊಟ್ಟಿದ್ದಾರೆ, ಬಡಿಗೆತನ ಮತ್ತು ಕ್ಷೌರಿಕ ಉಪಕರಣಗಳಿಗಾಗಿ ಯಾವುದೇ ಶೈಕ್ಷಣಿಕ ಅರ್ಹತೆ ಇರುವುದಿಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. ಇದ್ದರೆ ನಿಮಗೆ ಪ್ರಮಾಣಪತ್ರ ಕೂಡ ಕೊಡ್ರಿ ಅಂತ ಕೊಟ್ಟಿದ್ದಾರೆ. ಯಾರು ಕಾಲೇಜ್ ಶಾಲೆ ಓದಿದರೆ ಅಂಥವ್ರಿಗೆ ಟಿ ಸಿ ಮಾರ್ಕ್ಸ್ ಕಾರ್ಡ್ ಕೊಡ್ಬೋದು. ಶಾಲೆ ಕಾಲೇಜ್ ಓದಿಲ್ಲ ಅಂದರೆ ಅವ್ರು ಕೊಡೋ ಅವಶ್ಯಕತೆ ಇರುವುದಿಲ್ಲ. ಈ ಒಂದು ಬಡಿಗೆತನ ಮತ್ತು ಕ್ಷೌರಿಕ ವೃತ್ತಿಯನ್ನು ಮಾಡುವವರಿಗೆ ಅದೇ ರೀತಿ ಶೈಕ್ಷಣಿಕ ಅರ್ಹತೆ ಇರುವುದಿಲ್ಲ. ಕೇವಲ ಹೊಲಿಗೆ ಯಂತ್ರಕ್ಕಾಗಿ ಎಂಟನೇ ತರಗತಿಯನ್ನು ಪಾಸ್ ಆಗಿರಲೇಬೇಕಂತ ಕೊಟ್ಟಿದ್ದಾರೆ. ಎಂಟನೇ ತರಗತಿ ಕಂಪಲ್ಸರಿ ಪಾಸ್ ಆಗಿರಲೇಬೇಕು. ಎಂಟನೇ ತರಗತಿ ಪಾಸ್ ಆಗಿಲ್ಲ ಅಂದರೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಎಲಿಜಿಬಲ್ ಇಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಜಾತಿ ಪ್ರಮಾಣಪತ್ರ ಕೂಡ ಕೊಡಬೇಕಾಗುತ್ತೆ. ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವವರು ಜಾತಿ ಪ್ರಮಾಣ ಪತ್ರ ಕೊಡಬೇಕು. ಅದರ ಜೊತೆಗೆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಅಲ್ಪಸಂಖ್ಯಾತರವರಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿ ಅಭ್ಯರ್ಥಿಗಳಾಗಿದ್ದರೆ ಮಾತ್ರ ಜಾತಿ ಪ್ರಮಾಣಪತ್ರ ಕೊಡಲೇಬೇಕಂತ ಕೊಟ್ಟಿದ್ದಾರೆ. ಈ ಒಂದು ಕೆಟಗರಿ ಹೊರತುಪಡಿಸಿ ನೀವು ಇದ್ದರೆ, general two A two B third A third ಬಿಗೆ ಸೇರಿದವರಾಗಿದ್ದರೆ ಜಾತಿ ಪ್ರಮಾಣಪತ್ರ ಕೊಡೋ ಅವಶ್ಯಕತೆ ಇರುವುದಿಲ್ಲ. ಕೇವಲ ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರಿಗೆ ಮಾತ್ರ ಒಂದು ಜಾತಿ ಪ್ರಮಾಣಪತ್ರ ಬೇಕಾಗುತ್ತೆ.
ಅದೇ ರೀತಿಯಾಗಿ ವಿಕಲಚೇತನ ಪ್ರಮಾಣಪತ್ರ ಕೂಡ ಬೇಕಾಗುತ್ತೆ. ವಿಕಲಚೇತನ ಆಗಿದ್ದಲ್ಲಿ, ಹ್ಯಾಂಡಿಕ್ಯಾಪ್ಟ್ ಆಗಿದ್ದಲ್ಲಿ ಮಾತ್ರ ನೀವು ವಿಕಲಚೇತನ ಪ್ರಮಾಣಪತ್ರ ಕೊಡಬೇಕಾಗುತ್ತೆ. ಇದ್ದಿದ್ದಿಲ್ಲ ಅಂದರೆ ಕೊಡೋ ಅವಶ್ಯಕತೆ ಇಲ್ಲ. ಚಾಲ್ತಿಯಲ್ಲಿರುವ ಪಡಿತರ ಚೀಟಿ ಅಂತ ಕೊಟ್ಟಿದ್ದಾರೆ. ರೇಷನ್ ಕಾರ್ಡು ಕೂಡ ಕೊಡಬೇಕಾಗುತ್ತೆ ಮತ್ತು ಆಧಾರ್ ಗುರುತಿನ ಚೀಟಿ, ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಮಾಡಿದ್ದಾರೆ, ಎರಡು ಕೊಡಲೇಬೇಕು. ಅದೇ ರೀತಿ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಅಂತ ಕೊಟ್ಟಿದ್ದಾರೆ, ಫೋಟೋ ಕೊಡಬೇಕಾಗುತ್ತೆ. ಎಷ್ಟಂತ ಕೊಟ್ಟಿಲ್ಲ, ಒಟ್ಟಿನಲ್ಲಿ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಕೊಟ್ಟಿದ್ದಾರೆ, ಒಂದೆರಡು ಬೇಕಾಗ್ಬೋದು. ವೃತ್ತಿ ಪ್ರಮಾಣಪತ್ರ ಅಂತ ಕೊಟ್ಟಿದ್ದಾರೆ. ವೃತ್ತಿ ಪ್ರಮಾಣಪತ್ರ ಯಾರಿಗೆ ಅನ್ವಯ ಆಗುತ್ತೆಪ್ಪ ಅಂದರೆ, ಇವಾಗೇನು ಮೇಲ್ಗಡೆ ನೋಡಿದಿರಲ್ಲ, ಬಡಿಗೆತನ ಮಾಡುವವರು ಮತ್ತು ಕ್ಷೌರಿಕ ವೃತ್ತಿಯಲ್ಲಿ ಹೊಂದಿರುವವರಿಗೆ ಈ ಒಂದು ವೃತ್ತಿ ಪ್ರಮಾಣಪತ್ರವನ್ನು ಕೂಡ ಬೇಕಾಗುತ್ತೆ. ಮತ್ತು ಮಹಿಳೆಯರಿಗೂ ಕೂಡ ಇದು ಬೇಕಾಗ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲೊಂದು ಫಾರ್ಮೆಟನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವಾಗ ನಿಮಗೆ ತೋರಿಸ್ತೀನಿ ಅದನ್ನು ಯಾವ ರೀತಿ ಫಾರ್ಮೆಟ್ ಅಂತ ಇವಾಗ ತೋರಿಸ್ಬಿಡ್ತೀನಿ, ಯಾಕಂದರೆ ನಿಮಗೂ ಕೂಡ ಕನ್ಫ್ಯೂಸ್ ಬೇಡ. ವೃತ್ತಿ ಅಂದರೆ ನಾವು ಈ ಒಂದು ಬಡಿಗೆತನ ಕೆಲಸ ಮಾಡ್ತೀವಿ ಅಂತ ಅದನ್ನು ಪಂಚಾಯತ್ ಲೆವೆಲ್ ಹೋಗಿದ್ದನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅಂತ ಏನು ಕರಿತೀರಿ, ಅವರ ಒಂದು ಸಹಿ ಸೀಲ್ ಹಾಕ್ಸ್ಕೊಂಡು ತರಬೇಕಾಗುತ್ತೆ. ವೃತ್ತಿ ಪ್ರಮಾಣಪತ್ರ ಅಂದರೆ ಎಕ್ಸ್ಪೀರಿಯನ್ಸು ಅಥವಾ ವರ್ಕ್ ಸರ್ಟಿಫಿಕೇಟ್ ಅಂತ ಏನು ಕರಿತೀವಲ್ಲ, ಆ ಒಂದು ವೃತ್ತಿ ಪ್ರಮಾಣಪತ್ರ, ಇದೇ ಕೆಲಸ ಮಾಡ್ತೀವಿ ಅಂತ ನಮ್ಗೆ ಗ್ರಾಮ ಪಂಚಾಯತಿಯಲ್ಲಿ ಸೀಲ್ ಸೈನ್ ಹಾಕಿ ಕೊಡ್ತಾರೆ. ಇದು ಕೇವಲ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ನಗರ ಪ್ರದೇಶದಲ್ಲಿರುವವರಿಗೆ ಇದು ಅನ್ವಯ ಆಗೋದಿಲ್ಲ, ಸಿಟಿನಲ್ಲಿರುವವರಿಗೆ ಇದು ಅನ್ವಯ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಷರತ್ತುಗಳನ್ನು ನೋಡೋದು ನೋಡಿ, ಆವಾಗಲೇ ಹೇಳಿದೆ ನಿಮಗೆ, ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸತಕ್ಕದ್ದು, ನಗರ ಪ್ರದೇಶದ ಅಭ್ಯರ್ಥಿಗಳ ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಗ್ರಾಮೀಣ ಹಳ್ಳಿ ಜನ ಮಾತ್ರ ಇದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ನಗರ ಪ್ರದೇಶದವರಿಗೆ ಇದಕ್ಕೆ ಅವಕಾಶ ಇರುವುದಿಲ್ಲ. ಸರ್ಕಾರಿ ನೌಕರರು ನೋಡಿ, ಸರ್ಕಾರಿ ನೌಕರರು ಅಥವಾ ಅವಲಂಬಿತರು ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಗೌರ್ಮೆಂಟ್ ಎಂಪ್ಲಾಯಿ ಮತ್ತು ಅವರ ಮನೆಯವರಿಗೆ ಇದು ಅವಕಾಶ ಇರುವುದನ್ನು ಕೊಟ್ಟಿದ್ದಾರೆ. ಗೌರ್ಮೆಂಟ್ ನೌಕರು ಇದ್ದವರು ಮತ್ತು ಗೌರ್ಮೆಂಟ್ ನೌಕರು ಇದ್ದವರ ಮನೆಯವರು ಇರ್ತಾರಲ್ಲ, ಕುಟುಂಬದವರು, ಅವರಿಗೂ ಕೂಡ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರುವುದಿಲ್ಲ. ಮತ್ತು ಆಯಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯವರಿಂದ, ತಾಲೂಕು ವಿಸ್ತರಣಾಧಿಕಾರಿಯವರಿಂದ ಹೊಲಿಗೆ ಅಥವಾ ಕ್ಷೌರಿಕ ಬಡಿಗೆತನ ವೃತ್ತಿ ಮಾಡುತ್ತಿರುವವರು ಈ ಬಗ್ಗೆ ದೃಢೀಕರಣ ಪತ್ರ ಪಡೆದಿರಬೇಕಂದ್ರೆ ಅವಾಗಲೇ ಇದೆ ನಿಮಗೆ, ಪಂಚಾಯತಿನಲ್ಲಿ ಇದನ್ನು ಬರ್ಸ್ಕೊಂಡು ಬಂದಿರಬೇಕಾಗುತ್ತೆ. ನೀವು ವೃತ್ತಿ ಪ್ರಮಾಣ ಪತ್ರ ಏನಿದೆಯಲ್ಲ ಅದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಅವರಿಂದ ಅದನ್ನು ಬರ್ಸ್ಕೊಂಡು ಬಂದಿರಬೇಕಾಗುತ್ತೆ. ಅಥವಾ ತಾಲೂಕು ಮಟ್ಟದಲ್ಲಿ ಆಗಿದ್ದರೆ ನೀವು ವಿಸ್ತರಣಾಧಿಕಾರಿ ಅವರಿಂದ ನೀವು ಅದನ್ನು ಕೈಗಾರಿಕಾ ಕೂಡ ತಾಲೂಕು ಮಟ್ಟದಲ್ಲಿರುತ್ತೆ, ತಾಲೂಕು ಕೈಗಾರಿಕಾ ವಿಸ್ತರಣಾಧಿಕಾರಿ ಅಂತ ಇರ್ತಾರೆ, ಅವರಿಂದ ಕೂಡ ಈ ಒಂದು ಸರ್ಟಿಫಿಕೇಟನ್ನು ಬರ್ಸ್ಕೊಂಡು ಬರ್ಬೋದು. ಎರಡು ರೀತಿ ಅವಕಾಶ ಇದೆ. ಅದೇ ರೀತಿ ಹೊಲಿಗೆ ಯಂತ್ರಕ್ಕಾಗಿ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸತಕ್ಕದ್ದು ಕೊಟ್ಟಿದ್ದಾರೆ. ಕೇವಲ ಮಹಿಳೆಯರಿಗೆ ಮಾತ್ರ ಇದು ಹೊಲಿಗೆ ಯಂತ್ರ ಕೊಡ್ತಾರೆ. ಕೆಲವು ಜನ ಗಂಡಸರು ಕೂಡ, ಹುಡುಗರು ಕೂಡ ಟೈಲರಿಂಗ್ ಕಲ್ತಿರ್ತಾರೆ. ಸೊ ಅಂಥವರಿಗೆ ಇದು ಅವಕಾಶ ಇರುವುದಿಲ್ಲ, ಕೇವಲ ಮಹಿಳೆಯರಿಗೆ ಮಾತ್ರ ಇರುತ್ತೆ. ಅದೇ ರೀತಿ ಬಡಿಗೆತನ ಉಪಕರಣಗಳಿಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ ನೋಡಿ. ಬಡಿಗೆತನ ಉಪಕರಣಗಳಿಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಬಡಿಗೆತನ ಉಪಕರಣ ನಿಮಗೆ ಬೇಕು ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ, ಬೇರೆಯವರಿಗೆ ಅವಕಾಶ ಇರುವುದಿಲ್ಲ. ಕ್ಷೌರಿಕ ಉಪಕರಣಗಳಿಗಾಗಿ ಎಲ್ಲ ವರ್ಗದವರು ಅರ್ಜಿಯನ್ನು ಸಲ್ಲಿಸುವಂತ ಕೊಟ್ಟಿದ್ದಾರೆ ನೋಡಿ. ಇದೇನಿದೆಲ್ಲ ಇದು ಎಲ್ಲ ವರ್ಗದವರಿಗೆ ಅವಕಾಶ ಇದೆ, ಯಾರು ಬೇಕಾದರೂ ಇದನ್ನು ಅರ್ಜಿಯನ್ನು ಸಲ್ಲಿಸ್ಕೋಬೋದು.
ಅದೇ ರೀತಿ ಕಳೆದ ಮೂರು ವರ್ಷದಲ್ಲಿ ಇಲಾಖೆಯಿಂದ ಹೊಲಿಗೆ ಯಂತ್ರ ಮತ್ತು ಬಡಿಗೆತನ ಕ್ಷೌರಿಕ ಸಲಕರಣೆಗಳನ್ನು ಪಡೆದಿದ್ದರೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಹಿಂದೆ ನೀವು ಕಳೆದ ಮೂರು ವರ್ಷದಲ್ಲಿ ಇಲಾಖೆಯಿಂದ ಇದೇ ಒಂದು ಇಲಾಖೆಯಿಂದ ಹೊಲಿಗೆ ಯಂತ್ರ ನೀವು ಪಡೆದಿದ್ದರೆ ನಿಮಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರುವುದಿಲ್ಲ. ಯಾವುದೇ ಫಲಾನುಭವಿಯು ಕೇವಲ ಒಂದು ಅರ್ಜಿ ಸಲ್ಲಿಸಲು ಹೊಲಿಗೆ ಅಥವಾ ಕ್ಷೌರಿಕ ಬಡಿಗೆತನ ಅವಕಾಶ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಈ ಮೂರರಲ್ಲಿ ಯಾವುದನ್ನು ಒಂದನ್ನು ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತು ಒಂದು ಕುಟುಂಬದಲ್ಲಿ ಒಬ್ಬರು ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಒಂದು ಕುಟುಂಬಕ್ಕೆ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಇದರಲ್ಲಿ ಎಲ್ಲರೂ ಹಾಕೋಕ್ಕೆ ಬರುವುದಿಲ್ಲ. ಒಂದು ರೇಷನ್ ಕಾರ್ಡಿಗೆ ಒಂದು ಕುಟುಂಬಕ್ಕೆ ಒಬ್ಬರಿಗೆ ಮಾತ್ರ ಕೊಡೋದು. ಅದೇ ರೀತಿಯಾಗಿ ಹತ್ತನೇ ಪಾಯಿಂಟು, ಅಪ್ಲೋಡ್ ಮಾಡಿದ ಎಲ್ಲ ಮೂಲ ದಾಖಲಾತಿಗಳು ಸ್ಪಷ್ಟವಾಗಿರಬೇಕು, ಇಲ್ಲವಾದಲ್ಲಿ ಅರ್ಜಿಯನ್ನು ತಿರಸ್ಕರಿಸಲಾಗುವುದು ಅಂತ ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ನೀವೇನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಿರಲ್ಲ, ಸ್ಪಷ್ಟವಾಗಿ ಕಾಣ್ತಾ ಇರಬೇಕು, ಕ್ಲಿಯರಿಟಿ ಆಗಿರಬೇಕು ಡಾಕ್ಯುಮೆಂಟ್ ಅಂತ ಕೊಟ್ಟಿದ್ದಾರೆ. ಇನ್ನೇನು ನೀವು ಬ್ಲರ್ ಆಗಿ ಸುಮ್ಮನೆ ಬೇಕಾಬಿಟ್ಟು ಅಪ್ಲೋಡ್ ಮಾಡ್ತೀನಿ ಅಂದರೆ ನಿಮ್ಮ ಒಂದು ಅಪ್ಲಿಕೇಶನು ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆ ಅಥವಾ ನಾಡಿದ್ದು ಒಂದು ವಿಡಿಯೋ ಕೂಡ ಮಾಡ್ತೇನೆ. ಕಂಪ್ಲೀಟಾಗಿ ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ತಿಳಿಸ್ಕೊಡ್ತೇನೆ ಆದಷ್ಟು ಬೇಗ. ಅದೇ ರೀತಿಯಾಗಿ ಆಯಾ ತಾಲೂಕು ಅರ್ಜಿದಾರರು ಆಯಾ ತಾಲೂಕಿನಲ್ಲೇ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದೆ, ಇಲ್ಲವಾದ ಅರ್ಜಿಯನ್ನು ತಿರಸ್ಕರಿಸಲಾಗುವುದು ಅಂತ ಕೊಟ್ಟಿದೆ. ನೋಡಿ, ಆಯಾ ತಾಲೂಕಿನ ಅರ್ಜಿದಾರರು ಆಯಾ ತಾಲೂಕಿನಲ್ಲೇ ಅರ್ಜಿ ಸಲ್ಲಿಸಬೇಕು, ಇಲ್ಲವಾದಲ್ಲಿ ಅರ್ಜಿಯನ್ನು ತಿರಸ್ಕರಿಸಲ್ಲ ಅಂತ ಕೊಟ್ಟಿದ್ದಾರೆ. ಎಲ್ಲಿ ನೀವು ಅರ್ಜಿ ಸಲ್ಲಿಸ್ತಾರೆ ಯಾವ ತಾಲೂಕಿಗೆ, ಆ ಒಂದು ತಾಲೂಕಿನಲ್ಲಿ ನೀವು ಅರ್ಜಿಯನ್ನು ಹೋಗಿ ಸಬ್ಮಿಟ್ ಮಾಡಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಯಸ್ಸು ಹೊಲಿಗೆ ಯಂತ್ರಗಳಿಗಾಗಿ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಮಹಿಳೆಯರಿಗೆ ಅರ್ಜಿ ಸಲ್ಲಿಸುವವರು ಹೊಲಿಗೆ ಮಿಷನ್ಗೆ ಹದಿನೆಂಟು ವರ್ಷ ತುಂಬಿರಲೇಬೇಕು. ಹದಿನೆಂಟು ವರ್ಷದ ಒಳಗಿನವರಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರುವುದಿಲ್ಲ. ಗರಿಷ್ಠ ನಲವತ್ತೈದು ವರ್ಷ ಅಂತ ಕೊಟ್ಟಿದ್ದಾರೆ. ನಲವತ್ತೈದು ವರ್ಷದವರೆಗಿನವರು ಕೂಡ ಒಳಗಿನವರು ಕೂಡ ಅರ್ಜಿಯನ್ನು ಸಲ್ಲಿಸೋಕ್ಕೆ ಎಲಿಜಿಬಲು. ನಲವತ್ತೈದು ಮೇಲ್ಪಟ್ಟಾದರೆ ಅದಕ್ಕೆ ಅವಕಾಶ ಇರೋದಿಲ್ಲ, ಮೀರಿರಬಾರ್ದು ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗುರಿಗಿಂತಲೂ ಹೆಚ್ಚಿನ ಅರ್ಹ ಅರ್ಜಿಗಳು ಸ್ವೀಕೃತವಾದಲ್ಲಿ ಆಯ್ಕೆ ಸಮಿತಿ ವತಿಯಿಂದ ಲಾಟ್ರಿ ಮೂಲಕ ಆಯ್ಕೆ ಮಾಡಲು ಅಂತ ಕೊಟ್ಟಿದ್ದಾರೆ. ನೋಡಿ, ಭಾಳಷ್ಟು ಹೆಣ್ಮಕ್ಳು ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಭಾಳಷ್ಟು ಅರ್ಜಿಗಳು ಮಿತಿಗಿಂತ ಹೆಚ್ಚು ಬಂದರೆ ಅಂಥ ಸಂದರ್ಭದಲ್ಲಿ ಲಾಟ್ರಿ ಮೂಲಕ ಆಯ್ಕೆಯನ್ನು ಮಾಡಲು ಅಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅರ್ಜಿದಾರರು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಅರ್ಜಿಯ ಮೂಲ ಪ್ರತಿ ಮತ್ತು ಕಾಯ್ದಿರಿಸಿಕೊಳ್ಳತಕ್ಕದ್ದು ಹಾಗೂ ಉಪಕರಣಗಳನ್ನು ಪಡೆಯುವಾಗ ಈ ಕಚೇರಿಗೆ ಸಲ್ಲಿಸುವಂತ ಕೊಟ್ಟಿದ್ದಾರೆ. ನೋಡಿ, ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಆನ್ಲೈನ್ ಅರ್ಜಿ, ಅದನ್ನು ಕೊನೆಯವರೆಗೂ ನೀವು ಕಾಯ್ದಿರಿಸಿಕೊಳ್ಬೇಕಂತ ಕೊಟ್ಟಿದ್ದಾರೆ. ಯಾಕೆಂದರೆ ಮಧ್ಯದಲ್ಲಿ ನೀವು ಕಳ್ಕೊಂಡ್ರಿ ಏನೋ ಮಾಡಿದ್ರಪ್ಪ ಅಂದರೆ ನಿಮಗೆ ಅಂಥ ಸಂದರ್ಭದಲ್ಲಿ ಸಲಕರಣೆಗಳನ್ನು ಕೊಡೋ ಸಂದರ್ಭದಲ್ಲಿ, ಹೊಲಿಗೆ ಮಿಷನ್ ಕೊಡೋ ಸಂದರ್ಭದಲ್ಲಿ ಇದನ್ನು ತೋರಿಸ್ಬೇಕಂತೆ. ತೋರಿಸಿಲ್ಲ ಅಂದರೆ ನಿಮಗೆ ಹೊಲಿಗೆ ಮಿಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಅವರು ಕೊಟ್ಟಿದ್ದಾರೆ. ಸೊ ಎಂಡ್ವರೆಗೂ ನೀವು ಇದನ್ನು ಕಾಯ್ದಿಟ್ಟುಕೊಳ್ಳೇಬೇಕು ಅಪ್ಲಿಕೇಶನನ್ನು. ಇದಿಷ್ಟು ಒಂದು ಷರತ್ತುಗಳು ಮತ್ತು ಡಾಕ್ಯುಮೆಂಟ್ ಏನಂತ ನಿಮಗೆ ಹೇಳಿದೆ. ಇವಾಗ ಅರ್ಜಿ ಸಲ್ಲಿಸುವ ಒಂದು ವೆಬ್ಸೈಟ್ ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ಇಲ್ಲಿ ನೋಡ್ತಾ ಇದ್ದೀರಾ, ಇದು ಅರ್ಜಿ ಸಲ್ಲಿಸುವಂಥ ವೆಬ್ಸೈಟು. ಹೆಚ್ಚಿನ ಮಾಹಿತಿ ಅಂದರೆ ಈ ಒಂದು ವೆಬ್ಸೈಟಿಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡೈರೆಕ್ಟಾಗಿ ನೀವು ಆಫೀಸ್ಗೆ, ಕಚೇರಿಗೆ ಮಾತಾಡ್ತೀನಿ ಅಂದರೆ ಈ ನಂಬರ್ಗೆ ಕರೆ ಮಾಡಿ. ವರ್ಕಿಂಗ್ ಅವರ್ಸಲ್ಲಿ ಕರೆ ಮಾಡಿ. ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಒಳಗಡೆ ಕಾಲ್ ಮಾಡಿ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಆವಾಗಲೇ ಹೇಳಿದೆ ಸ್ನೇಹಿತರೆ, ನಿಮಗೆ ವೃತ್ತಿ ಪ್ರಮಾಣ ಪತ್ರ ಯಾವ ರೀತಿ ಇರುತ್ತೆ ಒಂದು ಅದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಪಿ ಡಿ ಎಫು, ಈ ಒಂದು ಪಿ ಡಿ ಎಫಲ್ಲಿ ನೀವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನು ಫಿಲಪ್ ಮಾಡಿಸ್ಕೊಂಬಂದು ನೋಡಿ, ವೃತ್ತಿ ಪ್ರಮಾಣ ಪತ್ರ ಅಂತ ಕೊಟ್ಟಿದ್ದಾರೆ. ಈ ಒಂದು ವೃತ್ತಿ ಪ್ರಮಾಣ ಪತ್ರವನ್ನು ಬರ್ಸ್ಕೊಂಬರಬೇಕು. ಇದು ಒಂದು ಪಿ ಡಿ ಎಫ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಅದನ್ನು ಕ್ಲಿಕ್ ಮಾಡಿಕೊಂಡು ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೀತಿಯಾಗಿರುತ್ತೆ ನೋಡಿ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಕೈಗಾರಿಕಾ ವಿಸ್ತರಣಾಧಿಕಾರಿಯವರ ಸಹಿ ಮೋಹರ್ನೊಂದಿಗೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಫಾರ್ಮನ್ನು ಇವರಿಂದ ಮಾತ್ರ ನೀವು ತುಂಬಿಸ್ಕೊಂಡು ಸೀಲು ಸಹಿಯನ್ನು ಹಾಸ್ಕೊಂಡು ಬರಬೇಕಾಗುತ್ತೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಪಿ ಡಿ ಒ, ಗ್ರಾಮ ಪಂಚಾಯತ್ ಪಿ ಡಿ ಒ ಅಥವಾ ತಾಲೂಕು ಕೈಗಾರಿಕಾ ವಿಸ್ತರಣಾಧಿಕಾರಿಯವರು ಇದಕ್ಕೆ ಸಹಿಯನ್ನು ಮಾಡಬೇಕು. ಅಂದಾಗ ಮಾತ್ರ ಇದು ವ್ಯಾಲಿಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೇರೆಯವರು ಇದಕ್ಕೆ ಸಹಿ ಮಾಡಿದರೆ ಇದು ವ್ಯಾಲಿಡ್ ಆಗೋದಿಲ್ಲ. ಈ ಒಂದು ವೃತ್ತಿ ಪ್ರಮಾಣ ಪತ್ರವನ್ನು ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡೋದಿರುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಡೌನ್ಲೋಡ್ ಮಾಡಿಕೊಂಡು, ಎಲ್ಲರೂ ಇದನ್ನು ಫಿಲ್ ಮಾಡಿಕೊಂಡು, ಸೀಲ್ ಸೈನ್ ಹಾಸ್ಕೊಂಡು ಬಂದಗೆಸಿ ಅಪ್ಲಿಕೇಶನ್ ಹಾಕಬೇಕು. ಸುಮ್ಮನೆ ಹಾಕ್ತೀನಿ ಅಂದರೆ ಬರೋದಿಲ್ಲ. ಇದು ವೃತ್ತಿ ಪ್ರಮಾಣ ಪತ್ರ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ ನಿಮಗೆ, ಏನು ಡೌಟ್ ಇಲ್ಲ ಅಂತ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ, ಈ ಡೌಟನ್ನು ಕ್ಲಿಯರ್ ಮಾಡ್ತೀನಿ ಅಂತ. ಸ್ನೇಹಿತರೆ, ಇದಿಷ್ಟು ಈ ಒಂದು ಎರಡು ಸಾವಿರ ಇಪ್ಪತ್ತು ಐದು ಇಪ್ಪತ್ತಾರನೇ ಸಾಲಿನ ಒಂದು ಜಿಲ್ಲಾ ಪಂಚಾಯತ್ ವತಿಯಿಂದ ಉದ್ಯಮ ಕೇಂದ್ರ ಯೋಜನೆ ಅಡಿಯಲ್ಲಿ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದಂತ ತಿಳಿಸ್ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for the watching.